ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಷ್ಟು ದಿವಸ ಹಿಂದೂಗಳನ್ನು ಜಾತಿಗಳ ಆಧಾರದಲ್ಲಿ ಒಡೆದದ್ದಾಯಿತು, ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ಹಿನ್ನಡೆ ಬರುವ ಹಾಗೆ ತಂತ್ರಗಾರಿಕೆ, ಕುತಂತ್ರಗಾರಿಕೆ, ದುಷ್ಟತನ, ನೀಚತನ ಮಾಡಿದ್ದಾಯಿತು. ಈಗ ಅದರ ಮುಂದುವರಿದ ಭಾಗವನ್ನು ಎಡಚರರು ಮತ್ತು ಈ ದೇಶದ ವಿಚಾರವ್ಯಾಧಿಗಳು ಮತ್ತು ವಿಪಕ್ಷಗಳು ಮಾಡ್ತಾ ಇದ್ದಾವೆ. ಅದೇನಪ್ಪ ಅಂದ್ರೆ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಮಧ್ಯೆ ವಿರಸ. MohanBhagwat ಅವರು NarendraModi ಅವರಿಗೆ ಚಾಟಿಯನ್ನು ಬೀಸಿದ್ದಾರೆ. ಈ ರೀತಿಯಾದಂಥ ಒಂದು ಸುದ್ದಿಯನ್ನು ಎಲ್ಲ ಕಡೆ ಹಬ್ಬಿಸಲಾಗ್ತಾ ಇದೆ. ಎಲ್ಲ ಎಡಚರ ಯೂಟ್ಯೂಬ್ ಚಾನಲ್ಗಳು ಇದರ ಕುರಿತಾಗಿ ವಿಡಿಯೋಗಳನ್ನು ಮಾಡಿ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ. ಅದು ಆಶುತೋಷ್ ಇರಬಹುದು, ಅದು ಅಜಿತ್ ಅಂಜುಮ್ ಇರಬಹುದು, ಪ್ರತಿಯೊಬ್ಬರೂ ಇದರ ಕುರಿತಾಗಿ ವಿಡಿಯೋ ಮಾಡ್ತಾ ಇದ್ದಾರೆ. MohanBhagwat ಚಾಟಿ ಬೀಸಿದ್ದಾರೆ NarendraModi ಅವರಿಗೆ. ನೀರಿನ ಗುಳ್ಳೆಯ ಮೇಲಿದ್ರೆ ಗುಳ್ಳೆ ಒಡೆದು ಹೋಯ್ತು, ಸುಮ್ಮನೆ 400 ಅಂತ ಹೇಳಿದರೆ 400 ಇರಲೇ ಇಲ್ಲ. ಅಹಂಕಾರ ಇರಬಾರ್ದು, ಯಾರಿಗೆ? NarendraModi ಅವ್ರಿಗೆ ಅಹಂಕಾರ ಇರಬಾರ್ದು. ಈ ರೀತಿಯಾದಂಥ ಸುದ್ದಿಯನ್ನು ಎಲ್ಲ ಕಡೆ ಹರಡಿಸಲಾಗ್ತಾ ಇದೆ. ವಾಸ್ತವವಾಗಿ ನಡೆದದ್ದೇನೋ ಅದನ್ನು ಇವತ್ತು ತಮ್ಮೆದುರಿಗೆ ಮಾತಾಡ್ತಾ ಇದ್ದೇನೆ. ಈ ವಿಷಯವನ್ನು ಹೆಚ್ಚು ಜನರಿಗೆ ನಾವು ತಲುಪಿಸಬೇಕಾದಂಥ ಅನಿವಾರ್ಯತೆ ಇದೆ. ಏಕೆ ಅಂದರೆ ಹಿಂದೂಗಳನ್ನು ಒಡೆದು ಆಳುವ ನೀತಿಯ ಮುಂದುವರೆದ ಭಾಗವಾಗಿ ನನಗಿದು ಕಾಣಿಸ್ತಾ ಇದೆ. ಇದೊಂದು ಟೂಲ್ ಕಿಟ್ನ ರೀತಿಯಲ್ಲಿ ಕಾಣಿಸ್ತಾ ಇದೆ. RSSನ ಹೆಡ್ ಕ್ವಾರ್ಟರು Nagpur ದಲ್ಲಿರೋದು, ಮಹಾರಾಷ್ಟ್ರ. ಅಲ್ಲಿ ಒಂದು ಕಾರ್ಯಕ್ರಮ ಆಗತ್ತೆ, ವಿಕಾಸ್ ವರ್ಗ್ ಅಂತೆ, ವಿಕಾಸ್ ವರ್ಗ ದ್ವಿತೀಯ ಅಂತ. ಅದರ ಸಮಾಪನ ಸಮಾರೋಹ ಅಂದರೆ ವಿಕಾಸ್ ವರ್ಗದ ಎರಡನೆಯ ಕಂತಿನ ಸಮಾರೋಪ ಸಮಾರಂಭ. ಇದನ್ನು ಯೂಟ್ಯೂಬ್ನಲ್ಲಿ 2 ಗಂಟೆ 14 ನಿಮಿಷ 16 ಸೆಕೆಂಡಿನ ಸಂಪೂರ್ಣ ವಿಡಿಯೋವನ್ನು ಅಪ್ಲೋಡ್ ಮಾಡಲಾಗಿದೆ. ನೀವು ಅದು ನೋಡಬಹುದು. ನೀವು ಏನು ಮಾಡಬೇಕಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಫಿಷಿಯಲ್ ಅಂತ ಟೈಪ್ ಮಾಡಿದರೆ ಯೂಟ್ಯೂಬ್ನಲ್ಲಿ ಇದರದ ವಿಡಿಯೋ ಸಿಗತ್ತೆ ನಿಮಗೆ. ವಿಕಾಸ್ ವರ್ಗ ಸಮಾರೋಪ ಸಮಾರಂಭ ಅಂತ ಬಂದ್ಬಿಡುತ್ತೆ ಅದು. ಅದರಲ್ಲಿ ಸುಮಾರು 1 ಗಂಟೆ ಮಾತನಾಡಿದ್ದಾರೆ MohanBhagwat ಅವರು. MohanBhagwat ಅವರು ಹೇಳ್ತಾರೆ, ಸಂತನಾದವನು ಸೇವೆ ಮಾಡುವಾಗ ಆತನಿಗೆ ಅಹಂಕಾರವಿರಬಾರದು. ಇನ್ ಜನರಲ್ ಆಗಿ ಹೇಳಿರುವಂಥ ಮಾತು. ಅಲ್ಲಿ ಕೂತಿರುವಂಥವರು ಕಾರ್ಯಕರ್ತರು, ಅಲ್ಲಿ ಕೂತಿರುವಂಥವರು ಸ್ವಯಂ ಸೇವಕರು. ಸ್ವಯಂ ಸೇವಕ ಅಂದರೆ ಸಂತನ ಹಾಗೆ ಜೀವನ ಮಾಡಬೇಕು, ಆತನಿಗೆ ಯಾವುದೇ ವ್ಯಾಮೋಹ ಇರಬಾರ್ದು, ಆತ ಎಲ್ಲವನ್ನೂ ತೊರೆದು ತನ್ನನ್ನು ತಾನು ಸೇವೆಗೆ ಸಮರ್ಪಣೆ ಮಾಡ್ಕೋಬೇಕು. ಹಾಗೆ ಸೇವೆಗೆ ಸಮರ್ಪಣೆ ಮಾಡ್ಕೋಬೇಕಾದ್ರೆ ಆತನಿಗೆ ಅಹಂಕಾರ ಇರಬಾರ್ದು. ಈ ಮಾತನ್ನು MohanBhagwat ಅವರು ಸ್ಪಷ್ಟವಾಗಿ ಹೇಳ್ತಾರೆ.
ಹೇಳ್ತಾ ಹೇಳ್ತಾ ಹೇಳ್ತಾರೆ, ಪಕ್ಷ ವಿಪಕ್ಷ ಅನ್ನೋದಿರಬಾರ್ದು, ಪಕ್ಷ ಪ್ರತಿಪಕ್ಷ ಅಂತ ಇರಬೇಕು. ಈ ರೀತಿಯಾದಂಥ ಮಾತುಗಳನ್ನು ಹೇಳ್ತಾರೆ. ಈ ಚುನಾವಣೆಯನ್ನು ಮುಗಿದಿದೆ, ಭಾಳ ಚೆನ್ನಾಗಿ ಹೇಳ್ತಾರೆ ಅವರು. ಚುನಾವಣೆ ಮುಗಿದು ಹೋಗಿದೆ, 10 ವರ್ಷಗಳ ಅವಧಿಯಲ್ಲಿ ಬೇಕಾದಷ್ಟು ನಾಗಾಲೋಟದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ, ಇನ್ನಷ್ಟು ಕೆಲಸಗಳಾಗೋದು ಬಾಕಿ ಇದೆ. ಮಣಿಪುರದಲ್ಲಿ ಇನ್ನೂ ಅಶಾಂತಿ ಪ್ರಕ್ಷುಬ್ಧತೆ ಇದೆ, ಇದನ್ನು ಸರಿ ಮಾಡಬೇಕಾದಂಥ ಜವಾಬ್ದಾರಿ ಇದೆ, ಮಾಡಬೇಕಾದಂಥ ಸವಾಲುಗಳು ಬೇಕಾದಷ್ಟಿದ್ದಾವೆ ಭಾರತ ದೇಶದಲ್ಲಿ ಮಾಡಬೇಕಾದಂಥದ್ದು, ಅದನ್ನೆಲ್ಲ ನಿರ್ವಹಿಸಬೇಕಾಗಿದೆ. ಈ ರೀತಿಯಾದಂಥ ಭಾಷಣವನ್ನು ಅವ್ರು ಮಾಡ್ತಾರೆ. ಎಲ್ಲಿಯೂ NarendraModi ಅವರ ಹೆಸರು ಹೇಳೋದಿಲ್ಲ, ಎಲ್ಲಿಯೂ ಭಾರತೀಯ ಜನತಾ ಪಕ್ಷದ ಹೆಸರು ಹೇಳೋದಿಲ್ಲ, ಎಲ್ಲಿಯೂ ಅಹಂಕಾರ ಅಂತ ಹೇಳೋದಿಲ್ಲ NarendraModi ಅವರಿಗೆ. ಎಲ್ಲಿಯೂ ಕೂಡ ಇದು ಈ ಬಾರಿಯ ಸೋಲನ್ನು ಅನುಭವಿಸಿದ ಭಾರತೀಯ ಜನತಾ ಪಕ್ಷ ಅಂತ ಹೇಳೋದಿಲ್ಲ. ಅದರ ಬದಲಾಗಿ ಬೆನ್ನು ತಟ್ತಾರೆ. ಏನಂತ, 10 ವರ್ಷಗಳ ಅವಧಿಯಲ್ಲಿ ಭಾರತ ದೇಶದಲ್ಲಿ ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ, ಹಾಗಂತ ಸುಮ್ಮನೆ ಕುಳಿತುಕೊಳ್ಳೋದಲ್ಲ, ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗಬೇಕಾದಂಥ ಬಾಕಿ ಇದೆ, ಸವಾಲುಗಳಿದೆ. ಉದಾಹರಣೆಗೆ ಮಣಿಪುರದಲ್ಲಿ ಈಗಲೂ ಪ್ರಕ್ಷುಬ್ಧತೆ ಇದೆ, ಸರಿ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಏನು ತಪ್ಪು ಹೇಳಿದ್ದಾರೆ ಇವರು? ಏನು ತಪ್ಪು ಹೇಳಿದ್ದಾರೆ? ಇದರಲ್ಲಿ NarendraModi ಚಾಟಿ ಬೀಸಿದ್ದಾರೆ ಅಂತ ಹೇಳ್ತಾರೆ. ಪತ್ರಿಕೆಯಲ್ಲಿ ಬರ್ತಾ ಇರೋದನ್ನು ಆರ್ಗನೈಸರ್ನಲ್ಲಿ MohanBhagwat ಅವರು ಈ ರೀತಿ ಹೇಳಿದರು. ಆರ್ಗನೈಸರ್ ಲೇಖನ ಬರೆದವರೇ, ಆರ್ಗನೈಸರ್ ಲೇಖನ ಬರೆದಿರೋರು ರತನ್ ಶಾರದಾ ಅಂತೇಳಿ. ರತನ್ ಶಾರದಾ ಅವರು ಬರಿತಾ ಹೇಳ್ತಾರೆ, ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲರೂ NarendraModi ಅವರ ಪ್ರಭಾವಳಿಯಲ್ಲಿ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡಿದರು, ಆದರೆ ಸ್ವಂತ ವರ್ಚಸ್ಸೇ ಇರಲಿಲ್ಲ, ಹೀಗಾಗಿ ಸೋಲನ್ನು ಕಾಣಬೇಕಾಯಿತು. ಇವರೆಲ್ಲರೂ ನೀರಿನ ಮೇಲಿನ ಗುಳ್ಳೆ ಹಾಗೆ ಭ್ರಮಾಲೋಕದಲ್ಲಿದ್ದರು, ಆ ಭ್ರಮಾಲೋಕದಲ್ಲಿದ್ದದ್ದಕ್ಕೆ ಆ ಗುಳ್ಳೆ ಒಡೆದು ಹೋಯಿತು. ಈ ರೀತಿಯಾದಂಥ ಮಾತನಾಡಿದ್ದು ರತನ್ ಶಾರದಾ. ಎಲ್ಲಿ? ಭಾಷಣದಲ್ಲೆಲ್ಲ, ಆರ್ಗನೈಸರಲ್ಲಿ ಅವರು ಬರೆದಂಥ ಒಂದು ಲೇಖನದಲ್ಲಿ ಉಲ್ಲೇಖ ಮಾಡಿದ್ದು. ಇದಕ್ಕೂ ಮೋಹನ್ ಭಾಗವತ್ಗೂ ಏನ್ರಿ ಸಂಬಂಧ? ಒಂದಕ್ಕೊಂದು ಸಂಬಂಧವೇ ಇಲ್ಲ. ಆರ್ಗನೈಸರ್ ಇರೋದು RSSನ ಮುಖವಾಣಿ, ಇರೋದು RSSನ ಮುಖವಾಣಿ. ಅಲ್ಲಿ ಎಲ್ಲಿ ಚಾಟಿ ಏಟು ಹೊಡಿಬೇಕು, ಎಲ್ಲಿ ಬೆನ್ ತಟ್ಟಬೇಕು, ಎಲ್ಲವನ್ನೂ ನಿಷ್ಪಕ್ಷಪಾತವಾಗಿ ಮಾಡುವಂಥ ಒಂದು ವ್ಯವಸ್ಥೆ ಇದೆ. ಅದು ಸ್ತುತಿವಾಣಿ ಅಲ್ಲ ಅದು. ಹಾಗಿರುವಾಗ ಅಲ್ಲಿ ಒಬ್ಬರು ಲೇಖನ ರತನ್ ಶಾರದಾ ಅಂತವರು ಈ ರೀತಿಯಾದಂಥ ಆತ್ಮವಿಮರ್ಶೆ ಮಾಡಿಕೊಳ್ಳುವಂಥ ಲೇಖನ ಬಂದರೆ ಅದನ್ನು ಸ್ವತಃ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವೂ ಒಪ್ಪಿಕೊಳ್ಳುತ್ತೆ, ಭಾರತೀಯ ಜನತಾ ಪಕ್ಷವೂ ಒಪ್ಪಿಕೊಳ್ಳುತ್ತೆ. ಎಲ್ಲಿ ತಪ್ಪಾಗಿದೆ ಅಂತ ನೋಡ್ಕೊಂಡ್ಮೇಲೆ ತಾನೇ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದು. ಆದರೆ ಇದನ್ನು ಹೇಗೆ ಬಳಸಿಕೊಳ್ಳಲಾಯಿತು ಅಂತಂದರೆ ಸ್ವತಃ MohanBhagwat ಅವರೇ NarendraModi ಅವರಿಗೆ ಚಾಟಿ ಏಟು ಬೀಸಿದ್ದಾರೆ. ಅಂದರೆ ಹಿಂದೂಗಳನ್ನು ಹೇಗೆ ಒಡೆಯಬೇಕು ಅನ್ನುವುದಕ್ಕೆ ಸಣ್ಣ ಸಣ್ಣ ಅವಕಾಶವನ್ನು ಬಿಡಲಾರದಂಥ ಸ್ಥಿತಿಯಲ್ಲಿ ಇವತ್ತು ವಿಪಕ್ಷಗಳಿದ್ದಾವೆ, ವಿಚಾರ ವ್ಯಾಧಿಗಳಿದ್ದಾರೆ, ಈ ದೇಶದ ಎಡಚರರಿದ್ದಾರೆ. ಇವತ್ತು ಯಾವುದೇ ಪತ್ರಿಕೆಯನ್ನು ತೆಗೆರಿ, ಇಂಗ್ಲೀಷ್ ಪತ್ರಿಕೆ, ಹಿಂದಿ, ಕನ್ನಡ ಪತ್ರಿಕೆ ಅಂತ ತೆಗೆದ್ರೆ ಆರ್ಗನೈಸರ್ನ ಹೆಡ್ಡಿಂಗ್ ಹಾಕ್ತಾರೆ, MohanBhagwat ಅವರ ಸ್ಟೇಟ್ಮೆಂಟ್ ಹಾಕ್ತಾರೆ. MohanBhagwat ಸ್ಟೇಟ್ಮೆಂಟ್ ಅಲ್ಲ ಅದು, ರತನ್ ಶಾರದಾ ಅವರ ಲೇಖನದ ಉದ್ಧರಿತ ಅಂಶ.
ಅದನ್ನು ಇಟ್ಟುಕೊಂಡು MohanBhagwat ಹೇಳಿದ್ದಾರೆ ಅಂತ. ಒಂದು ವಿಷಯ ಗೊತ್ತಿರಲಿ ಭಾಳಷ್ಟು ಜನರಿಗೆ, MohanBhagwat ಅವ್ರ ತಂದೆ ಹೆಸರು ಮಧುಕರ್ ಭಾಗವತ್ ಅಂತೇಳಿ. ಅವರು ಗುಜರಾತಲ್ಲಿ ಪ್ರಚಾರಕರಾಗಿದ್ದರು. ಪ್ರಚಾರಕ್ಕಿದ್ದಂಥ ಸಂದರ್ಭದಲ್ಲಿ NarendraModi ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಾದಂಥ ಸಂದರ್ಭದಲ್ಲಿ ತನ್ನನ್ನು ಗುರು ಅಂತ ಮಧುಕರ್ ಭಾಗವತ್ ಅವ್ರನ್ನ ತನ್ನ ಗುರು ಅಂತ ಪರಿಭಾವಿಸಿದ್ರು ಸ್ವತಃ NarendraModi ಅವರು. ಆ ರೀತಿಯಾದಂಥ ಸಂಬಂಧ ಇಟ್ಟುಕೊಂಡಂಥ ಜನ. ಅಷ್ಟೇ ಅಲ್ಲ, NarendraModi ಅವ್ರನ್ನ 2014ರಲ್ಲಿ ಅಭ್ಯರ್ಥಿ ಅಂತ ಅನೌನ್ಸ್ ಮಾಡುವ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕದ MohanBhagwat, ಮಧುಕರ್ ಭಾಗವತ್ ಇವರೆಲ್ಲರೂ ಸ್ವತಃ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ NarendraModi ಅವರ ಪರವಾಗಿ ನಿಲ್ಲತ್ತೆ ವಿನ ಅಡ್ವಾಣಿ ಅವರ ಪರವಾಗಿ ನಿಲ್ಲೋದಿಲ್ಲ. ಅಡ್ವಾಣಿ ಮೂಲತಃ ಸ್ವಯಂ ಸೇವಕ ಸಂಘದ ಕಟ್ಟಾಳು, ಜೊತೆಗೆ ಪ್ರಖರವಾದ ಹಿಂದುತ್ವವಾದಿ. ಆದರೂ ಕೂಡ NarendraModi ಅವರ ಜೊತೆ ನಿಲ್ತಾರೆ. ಏಕೆಂದರೆ ಗುಜರಾತಲ್ಲಿ ಈತ ಅಭಿವೃದ್ಧಿಯನ್ನು ಮಾಡಿದ್ದಾರೆ ಮತ್ತು ಹಿಂದುತ್ವವನ್ನು ಮಿಳಿತಗೊಳಿಸಿಕೊಂಡಿದ್ದಾರೆ, ಹಿಂದುತ್ವದ ಅಸ್ಮಿತೆಯನ್ನು ಉಳಿಸಿದ್ದಾರೆ. ರಾಷ್ಟ್ರಮಟ್ಟದಲ್ಲಿ ಈತ ನಾಯಕನಾದರೆ ಅಭಿವೃದ್ಧಿ ಕೆಲಸನೂ ಆಗತ್ತೆ, ಹಿಂದುತ್ವ ಉಳಿಯುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ NarendraModi ಅವರನ್ನು ಬೆಂಬಲಿಸುತ್ತೆ. ತನ್ಮೂಲಕ NarendraModi ಅವರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಬಹಳಷ್ಟು ಜನರಿಗೆ ಗೊತ್ತಿರಲಾರ್ದಂಥ ವಿಚಾರ. MohanBhagwat ಅವರಿಗೆ ಈಗ 75-76ರ ಪ್ರಾಯ, ಈಗ ಅವರಿಗೆ NarendraModi ಅವ್ರಿಗೆ 73 ಪ್ರಾಯ, 2 ವರ್ಷ ಆಚೆ ಈಚೆ ಇರುವಂಥದ್ದು. ತುಂಬ ಆತ್ಮೀಯವಾದಂಥ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಸುಮಧುರವಾದ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಅವ್ರು ಏನಾದರೂ NarendraModi ಹೇಳಬಹುದಾದರೆ ನೇರವಾಗಿ ಹೇಳುವಂಥ ಎದೆಗಾರಿಕೆ ಅಥವಾ ಅಂಥದಂಥ ಸ್ಪಷ್ಟ ಸ್ವಭಾವ MohanBhagwat ಅವರಲ್ಲಿದೆ. ಏನನ್ನಾದರೂ ಕೇಳಿಸ್ಕೊಳ್ಳಿಕ್ಕೆ ಸ್ವತಃ NarendraModi ಅವರು ಸಿದ್ಧರಿರ್ತಾರೆ. ಹಾಗಿರುವಾಗ ಇಂಥ ವಿವಾದವನ್ನು ಮಾಡ್ಕೊಳ್ಳಿಕ್ಕೆ, ಹಿಂದುತ್ವವನ್ನು ಒಡೆಯಲಿಕ್ಕೆ ಸ್ವತಃ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಿದ್ಧ ಇರೋದಿಲ್ಲ. MohanBhagwat ಅಂತೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆತ ಹಿಂದೂ ಸಂತನ ರೀತಿಯಲ್ಲಿ ಬದುಕನ್ನು ಮಾಡ್ಕೊಂಡು ಬಂದಿರುವಂಥದ್ದು. ಅವರ ಬಗ್ಗೆ ಈ ರೀತಿಯಾದಂಥ ಅವರ ಬಾಯಿಂದ ತಮ್ಮ ಮಾತುಗಳನ್ನು ಆಡಿಸ್ತಾ, ಯಾರೋ ಬರೆದ ಲೇಖನದ ವಿಷಯಗಳನ್ನು ಅವರು ಹೇಳಿದ್ದಾರೆ ಅಂತ ಉದ್ಧರಿಸ್ತಾ ಇವತ್ತು ಇದನ್ನು ಬಳಸಿಕೊಳ್ಳುವ ಪ್ರಯತ್ನ ನಡೀತಾ ಇದೆ. ಭಾರತೀಯ ಜನತಾ ಪಕ್ಷ ಮತ್ತು RSS ಮದುವೆ ದೊಡ್ಡದಾದಂಥ ಕಂದಕ ಏರ್ಪಟ್ಟಿದೆ, ವಿರಸ ಉಂಟಾಗಿದೆ, ಒಳಗಡೆ ಅಂತಃಕಲಹ ಇದೆ. ಈ ರೀತಿಯಾದ ನರೇಟಿವ್ ಸೃಷ್ಟಿ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಇದನ್ನು ತಡೆಯಬೇಕಾದಂಥ ಅನಿವಾರ್ಯತೆ ಇದೆ. ದಯವಿಟ್ಟು ಹೆಚ್ಚು ಜನರಿಗೆ ತಲುಪುವ ಹಾಗೆ ನೋಡ್ಕೊಳ್ಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.